ಈಗ ತೋರಿಸ್ತೀನಿ ತಗೋರಿ. ನಾನೊಂದು ಶಾರ್ಟ್ಸ್ ಹಾಕಿದ್ನಲ್ಲ, ಆ ಶಾರ್ಟ್ಸ್ ತೋರಿಸ್ತೀನಿ ಎಲ್ಲಿದೆ ಅಂತೇಳಿ. ಈ ಸರ್ಚ್ ಐಕಾನಿಗೆ ಬಂದು ಇದು ಎಟ್ ಅಂತ ಸರ್ಚ್ ಮಾಡಿ, InspiredSocial ಅಂತ ಸರ್ಚ್ ಮಾಡಿ. ಇನ್ಸ್ಪೈರ್ಡ್ InspiredSocial ಕೂಡ್ಸಿ ಟೈಪ್ ಮಾಡಬೇಕಾಯ್ತಾ. InspiredSocial ಅಂತ ಟೈಪ್ ಮಾಡಿ ಸರ್ಚ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಹಾಂ, ಬಂತು ನೋಡಿ, ಇದೇ ಚಾನಲ್ ಇದೆ. ಆದರೆ ಇದು ಚಾನಲ್ ನಂದು, ಆದರೆ ಅಣ್ಣನ ವಿಡಿಯೋ ಬಿಟ್ಟಿದ್ದೀನಿ ಇದಕ್ಕೆ, ಆಯಿತಾ. ಅವರ ಅವರ ವಿಡಿಯೋ ಬಿಟ್ಟಿದ್ದೀನಿ ನೋಡಿ. ಬೇಕಾದ್ರೆ ಈ ಚಾನಲ್ಗೆ ವ್ಯೂ ಚಾನಲ್ ಮಾಡಿ, ಈ ಚಾನಲ್ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಲೋಡಿಂಗ್ ಆಗ್ತಾಯಿದೆ, ವೇಟ್ ಮಾಡಿ, ಬೇಜಾರಾಗ್ಬಿಡಿ ಆಯಿತಾ. ನೋಡಿ, subscribers eight point nine six K subscribers ಇದ್ದಾರೆ, ಏಯ್ಟಿ ಒನ್ ವೀಡಿಯೋಸು. ನೀವು ಶಾರ್ಟ್ಸ್ ನೋಡಿದರೆ ಇದಾಗುತ್ತೆ ನಿಮಗೆ. ಏನಂದರೆ ತುಂಬ ಹೈ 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 ಜಾಸ್ತಿ ತೋರಿಸ್ತೀನಿ ಅಂತ ಹೇಳ್ರಿ ನಿಮಗೆ. ಸಬ್ಸ್ಕ್ರೈಬರ್ಸ್ ನೋಡಿ, ಲೈವಲ್ಲಿ ಎಂಟು ಸಾವಿರದ ಒಂಬೈನೂರ ಅರವತ್ತೊಂದು ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಟೋಟಲಾಗಿ seventy nine point eight lakh views, total likes one point one lakh likes, one fifty six comments, three point ಅಂದರೆ ತ್ರೀ ಕೆ ಅಂದರೆ ತ್ರೀ ತೌಸಂಡ್ ಪೀಪಲ್ ಶೇರ್ ಮಾಡಿದ್ದಾರೆ ವೀಡಿಯೋಸು. ಈಗ ರೀಸೆಂಟ್ ಸೆವೆನ್ ಡೇಸಲ್ಲಿ forty six point one K views ಹೊಂದಿದೆ, ಅಂದರೆ ನಲವತ್ತಾರು ಸಾವಿರದ ಒಂದುನೂರು. ಇಲ್ಲಿ ಮೋಸ್ಟ್ ವಾಚ್ಡ್ ವಿಡಿಯೋ ಇದು ಇಲ್ಲಿದೆ ನೋಡಿ, six six sixty sixty point two lakh views, ಅಂದರೆ ಅರವತ್ತು ಪಾಯಿಂಟ್ ಎರಡು ಲಕ್ಷ ವ್ಯೂಸು. ತುಂಬ ನೋಡಿದರೆ ಗಾಬರಿ ಆಗ್ತೀರಿ ನೀವು. ಇವು ಎಲ್ಲ ಅಣ್ಣ ನಾನೇ ಬಿಟ್ಟಿದ್ದು ವಿಡಿಯೋ ಅಣ್ಣಂದು. ಇವರು ನಾನು ನೋಡ್ಕೊಂಡು ಇಲ್ಲಿ ಕೆಳಗಡೆ ಅವರು ನನ್ನ ವಿಡಿಯೋ ಕೊಲ್ಯಾಬ್ರೇಟ್ ಮಾಡಿ ಮಾಡಿದ್ದಾರೆ. ಅವರು ತೋರಿಸ್ತೀನಿ. ಇವ್ರಿಗೆ ನನ್ನ ವಿಡಿಯೋ ಯಾರ್ಯಾರು ನೋಡ್ಯಾರ ಅಂದ್ರೆ ಅಣ್ಣವರು ಫಾಲೋವರ್ಸ್ ನೋಡಿದ್ದಾರೆ, ಬಾಳು ಬೆಳಗುಂದಿ ಅಣ್ಣವರು. ಅವರ ಮೋಸ್ಟ್ ಫೇಮಸ್ ಸಾಂಗು ಲಂಗಾ ದವನ್ಯಾಗ ಮಸ್ತ್ ಕಾಣ್ತಿ ಲಾವಣ್ಯ, ಅದು ಹದಿನಾರು ಪಾಯಿಂಟ್ ಏಟು ಕ್ರೋರ್ ವ್ಯೂ ಹೋಗಿದೆ. ನೆಕ್ಸ್ಟ್ ಹುಟ್ಟಿದ ಊರಿಗೆ ಹೋದರೆ ಅದು ಹದಿನಾಲ್ಕು ಕೋಟಿ. ನೋಡಿ ಎಷ್ಟು ಕೋಟಿಗಳಲ್ಲಿ ಫಾಲೋವರ್ಸ್ ಇದ್ದಾರೆ ಅವರಿಗೆಲ್ಲ ಜನರು. ಅಂದರೆ ಅವರಿಗೆ ಮಿಲಿಯನ್ಗಳಲ್ಲಿ ಇದ್ದಾರೆ, ಆದರೂ ಅವರು ಪ್ರೀತಿಸುವ ಅಭಿಮಾನಿಗಳು ನೋಡಿ ಎಷ್ಟು ಜನ ನೋಡ್ತಾರೆ, ಹೌದಲ್ವ? ನಿಮಗೂ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ ಚಾನಲ್, ಆಯಿತಾ. ನೋಡಿ ಈ ಥರದ ವಿಡಿಯೋ ಹಾಕಿದ್ದೀನಿ ನಾನು.
ಅಣ್ಣಂದು ಮ್ಯಾರೇಜ್ ಇದ್ದ ಅವಾಗಿಂದ ಫೋಟೋ. ಇದು ಅಣ್ಣಂದು ಶೂಟಿಂಗ್ನಲ್ಲಿ ಅವರು ಒಂದು ಗೀತೆ ಮಾಡಿ ಮಾಡ್ತಿರುವಂಥ ಆ ದೃಶ್ಯದಲ್ಲಿರುವ ಫೋಟೋ. ಇದು ಹುಟ್ಟಿದ ವಾರಿಗೆ ಹೋದರ ಆ ಸಾಂಗಿನ ಫೋಟೋ. ಸಾಂಗ್ ಇದೆ, ಆದರೆ ಪ್ಲೇ ಮಾಡೋದಿಲ್ಲ, ಯಾಕಂದರೆ ಕಾಪಿರೈಟ್ ಬರಬಾರ್ದಲ್ವ. ಎಲ್ಲ ಶಾರ್ಟ್ಸ್ ಕೆಳಗಡೆ ಬರ್ತವೆ. ಓಕೆ, ನಿಮ್ಗೆ ಇಷ್ಟ ಆದರೆ ಒಂದು ಸಲ ವಿಸಿಟ್ ಮಾಡಿ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ಅಣ್ಣನ ಮ್ಯಾರೇಜ್ ಫೋಟೋ ನೋಡಿ, ಇವೆಲ್ಲ ಎಷ್ಟು ಚೆನ್ನಾಗಿದೆ, ನೀವು ನೋಡಬೇಕು, ಆಯಿತಾ? ಅಷ್ಟೇ. ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you so much.